ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ. ಇದೀಗ ಮುಖ್ಯಾಂಶಗಳು. ಹಾಸ್ಟೆಲ್ನಲ್ಲಿನ ಮಕ್ಕಳಿಗೆ ಸಮರ್ಪಕವಾಗಿ ಊಟ ಸೇರಿದಂತೆ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುತ್ತಿಲ್ಲ ಎಂದು ಆರೋಪಿಸಿ ಚಿಲ್ಕಲ್ನೆರ್ಪು ಗ್ರಾಮದ ದೇವರಾಜ್ ಅರಸು ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದ ಮುಂದೆ ಸೋಮವಾರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮುಖಂಡರಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ಹಮ್ಮಿಕೊಳ್ಳಲಾಗಿತ್ತು.
ಬೇಕು, ಬೇಕೇ ಬೇಕು. ಚಿಕ್ಕ ಮಕ್ಳಂದ್ರೆ ಅವ್ರಿಗೆ ಊಟ ಇಲ್ಲ ಸರ್.
ನಮ್ದಲ್ಲ. ಇಲ್ಲ ಸರ್, ಅವ್ರಿಗೆ ಅವ್ರ ಬಗ್ಗೆ ಇವಾಗ ಹೋರಾಟ, ನಮ್ಮ ಬಗ್ಗೆ ಅಲ್ಲ.
ಏನ್ ಮಾಡೋದು ಪಾಪ? ಊಟ ಇಲ್ವಲ್ಲ. ಏ, ಕುತ್ಕೊಳ್ರಪ್ಪ.
ನಮ್ಮ ಬಗ್ಗೆ ಎಲ್ಲ ಹೋರಾಟ.
ಚೇಳೂರು ತಾಲೂಕು ಚಿಲ್ಕಲ್ನೇರ್ಪು ಗ್ರಾಮದಲ್ಲಿನ ದೇವರಾಜ್ ಅರಸು ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯದಲ್ಲಿ ವಿದ್ಯಾರ್ಥಿಗಳಿಗೆ ಸಮರ್ಪಕವಾಗಿ ಊಟ ನೀಡುತ್ತಿಲ್ಲ ಹಾಗೂ ಮೂಲಭೂತ ಸೌಲಭ್ಯಗಳನ್ನು ಒದಗಿಸುತ್ತಿಲ್ಲವೆಂದು ಆರೋಪಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯ ಸಂಘಟನಾ ಸಂಚಾಲಕ ಕೋಡಿಗಲ್ ರಮೇಶ್ ರವರ ನೇತೃತ್ವದಲ್ಲಿ ಹಾಸ್ಟೆಲ್ ಮುಂದೆ ಅನಿರ್ದಿಷ್ಟಾವಧಿ ಧರಣಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾಧ್ಯಮದವರೊಂದಿಗೆ ಕೋಡಿಗಲ್ ರಮೇಶ್ ಅವರು ಮಾತನಾಡಿ, ಚಿಲಕಲನೇರ್ಪು ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿಗಳಿಗೆ ಶನಿವಾರ, ಭಾನುವಾರ ಮತ್ತು ಸೋಮವಾರ ಸತತ ಮೂರು ದಿನಗಳಿಂದ ಊಟ ನೀಡದೆ ನಿರ್ಲಕ್ಷ್ಯ ತೋರಿದ್ದಾರೆ. ಇದರಿಂದ ನಿಲಯದಲ್ಲಿ ಇದ್ದ ಮಕ್ಕಳು ಹೋಟೆಲ್ನಲ್ಲಿ ಊಟ ಮಾಡಿ ನಿಲಯದಲ್ಲಿ ಉಳಿದುಕೊಂಡಿದ್ದಾರೆ. ಹಣವಿಲ್ಲದ ಮಕ್ಕಳು ಹಾಸ್ಟೆಲ್ ಬಿಟ್ಟು ಮನೆಗೆ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು. ಈ ಕುರಿತು ಮೇಲ್ವಿಚಾರಕರು ನಿರ್ಲಕ್ಷ್ಯ ವಹಿಸಿದ ಸಿಬ್ಬಂದಿಯನ್ನು ಕೂಡಲೇ ಅಮಾನತು ಮಾಡಬೇಕು. ನಿಲಯದ ವಿದ್ಯಾರ್ಥಿಗಳಿಗೆ ಸರ್ಕಾರದ ನಿಯಮದಡಿ ಊಟದ ಮೆನು ಚಾರ್ಟ್ ಪ್ರಕಾರ ಊಟ ಕೊಡುತ್ತಿಲ್ಲ ಹಾಗೂ ಮೊಟ್ಟೆ, ಬಾಳೆಹಣ್ಣು ಕೂಡ ಕೊಡುತ್ತಿಲ್ಲ. ಕುಡಿಯಲು ನೀರು ಸಹ ಇಲ್ಲದೆ ಪ್ರತಿದಿನ ಮಹಿಳಾ ಅಡುಗೆ ಸಹಾಯಕರು ಕ್ಯಾನ್ನಲ್ಲಿ ನೀರು ಹೊತ್ತುಕೊಂಡು ತರುವ ದುಸ್ಥಿತಿ ಎದುರಾಗಿದೆ. ಈ ಕುರಿತು ತಾಲೂಕು ಮಟ್ಟದ ಅಧಿಕಾರಿಗಳನ್ನು ಕೇಳಿದರೆ, ಈ ಭಾಗದ ನೀರಿನಲ್ಲಿ ಬಹಳಷ್ಟು ಫ್ಲೋರೈಡ್ ನೀರಿದ್ದು, ಮುಂದಿನ ದಿನಗಳಲ್ಲಿ ಜಲಜೀವನ್ ಮಿಷನ್ ನೀರು ಸಂಪರ್ಕ ಕಲ್ಪಿಸಿದರೆ ಅನುಕೂಲವಾಗಲಿದೆ ಎಂದು ಬೇಜವಾಬ್ದಾರಿ ಉತ್ತರ ನೀಡುತ್ತಾರೆ ಎಂಬ ದೂರುಗಳು ಕೇಳಿಬಂದಿವೆ ಎಂದರು. ಇನ್ನು ಘಟನಾ ಸ್ಥಳಕ್ಕೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಭೇಟಿ ಕೊಟ್ಟು ಪ್ರತಿಭಟನಾಕಾರರಿಂದ ಮನವಿ ಪತ್ರ ಪಡೆದರು. ಈ ವೇಳೆ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಹಿಂಪಡೆದರು. ಈ ಪ್ರತಿಭಟನೆಯಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಮುಖಂಡರಾದ ಗಿನ್ನಿ ಶ್ರೀನಿವಾಸ್, ಪಾಳ್ಳಿಕೆರೆ ಬಾಬು, ಟೈಲರ್ ರಾಮಚಂದ್ರ, ಆಂಜಿ, ಹರೀಶ್, ರಾಮಾಂಜಿ, ಮಂಜುನಾಥ್, ಅಂಗಡಿ ರಾಮಂಜಿ, ದ್ವಾರಪಲ್ಲಿ ಆನಂದ್ ಸೇರಿದಂತೆ ದಲಿತ ಮುಖಂಡರು, ವಿದ್ಯಾರ್ಥಿಗಳು ಮತ್ತಿತರರು.
ಏನು? ನಿಮಗೆ ನ್ಯಾಯ ಸಿಗ್ತಾ ಇಲ್ವಾ?
ಸರ್, ಈಗ ಇಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರೊಫೆಸರ್ ಬಿ ಕೃಷ್ಣಪ್ಪ ಸ್ಥಾಪಿತ ರಿಜಿಸ್ಟರ್ ನಂಬರ್ ಮುನ್ನೂರ ಎಂಬತ್ತಾರು ನಮ್ಮ ಸಂಘಟನೆ. ಇಲ್ಲಿ ಚಿಲಕಲನೇರ್ ಪಾಸ್ ಹತ್ರ ಇವತ್ತು ನಾವು ತುರ್ತಾಗಿ ಈ ಧರಣಿ ಕಾರ್ಯಕ್ರಮವನ್ನು ಯಾಕೆ ಹಮ್ಮಿಕೊಳ್ಳಲಾಗುತ್ತೆ ಅಂದ್ರೆ, ಶನಿವಾರ ಮಕ್ಕಳಿಗೆ ಟಿಫನ್ ಮಾಡಿ ಮಕ್ಕಳನ್ನ ಹಾಸ್ಟೆಲಿಂದ ಕಳಿಸ್ಬಿಟ್ಟಿದ್ದಾರೆ. ಭಾನುವಾರ ಮಕ್ಕಳಿಲ್ಲ, ಊಟ ಮಾಡಿಲ್ಲ. ಇರುವ ಮಕ್ಕಳ ಇಬ್ಬರು ಎರಡು ವಿದ್ಯಾರ್ಥಿಗಳಿದ್ರೆ ಅವ್ರಿಗೆ ಊಟ ಮಾಡಿಲ್ಲ. ಮತ್ತೆ ಸೋಮವಾರ ಬೆಳಗ್ಗೆ ಟಿಫನ್ ಮಾಡಿಲ್ಲ. ಮಕ್ಕಳು ಬಂದವರು ಏನು ಇಲ್ಲಿ ಕಾ ದುಡ್ಡು ಕಾಸಿರುವವರು ಹೋಟ್ಲಲ್ಲಿ ತಿಂದಿದ್ದಾರೆ, ಕಾಸು ಇಲ್ಲದೆ ಇರೋರು ಹಂಗೆ ಸ್ಕೂಲ್ಗೆ ಹೋಗಿದ್ದಾರೆ. ಅಲ್ಲಿ ಬಿಸಿ ಊಟ ಇಕ್ಕಿದ್ದಾರೆ, ಅದು ತಿಂದಿದ್ದಾರೆ. ಸರ್ಕಾರದಿಂದ ಬಂದಂತ ಎಲ್ಲ ಆಹಾರ ಪದಾರ್ಥಗಳು ಎಲ್ಲರೂ ಇವರು ಮೇಲ್ವಿಚಾರಕರು, ತಾಲೂಕು ಅಧಿಕಾರಿಗಳು ಶಾಮೀಲಾಗಿಬಿಟ್ಟು ಮಾರ್ಕೆಟಲ್ಲಿ ಮಾರ್ಕೊಳ್ತಾ ಇದ್ದಾರೆ. ಇದು ಎವಿಡೆನ್ಸ್ ಸಮೇತ ಇದೆ, ವಿಡಿಯೋಗಳಿದೆ, ಫೋಟೋಗಳು ಇದೆ. ಇದ್ರ ಬಗ್ಗೆ ನಾವು ಸುಮಾರು ಆರು ತಿಂಗಳಿಂದ ಕೂಡ ನಾವು ಸರ್ಕಾರ ಗಮನಕ್ಕೆ ತಂದಿದ್ದೀವಿ, ಮೇಲೆ ಅಧಿಕಾರಿಗಳ ಗಮನಕ್ಕೆ ತಂದಿದ್ದೀವಿ. ಯಾವುದೇ ಕಾನೂನಲ್ಲಿ ಅವರು ಕ್ರಮ ತೆಗೆದುಕೊಳ್ತಾ ಇಲ್ಲ. ಏನು ಕಾರಣ ಅಂದ್ರೆ, ಅವ್ರು ಹೇಳ್ತಾರೆ ತಾಲೂಕು ಆಫೀಸಿಂದ ಹಿಡಿದು ಡಿಸ್ಟಿಕ್ ಆಫೀಸ್ವರೆಗೂ ನಾವು ಮಾಮೂಲಿ ಕೊಡ್ತಾ ಇದ್ದೀವಿ, ಯಾರು ನಿಮ್ ಕೈಯಲ್ಲಿ ಏನಾಗಲ್ಲ, ನೀವೇನ್ ಮಾಡ್ತೀರೋ ಧರಣಿ ಮಾಡ್ತೀರೋ ಏನ್ ಮಾಡ್ತೀರೋ ಮಾಡ್ಕೊಳ್ಳಿ, ನಮ್ ಇಷ್ಟ ಬಂದಾಗೆ ನಾವು ಮಾಡ್ಕೊಡ್ತೀವಿ, ಆಹಾರನೂ ಮಾಡ್ಕೊಡ್ತೀವಿ. ನಮ್ಗೆ ಟೆಂಡರ್ದಾರರು ಟೆಂಡರ್ದಾರರು ನಾವೇ. ತರಕಾರಿ ಕಾನೂನು ಚೌಕಟ್ಟಲ್ಲಿ ವಾರಕ್ಕೆ ಮೂರು ಸಾರಿ ಫ್ರೆಶ್ ತರಕಾರಿ ಕೊಡಬೇಕು. ಆದ್ರೆ ಆ ತರಕಾರಿ ಟೆಂಡರ್ದಾರ ಎತ್ಕೊಂಡ್ ಬಂದು ಕೊಡಲ್ಲ, ವಾರ್ಡನ್ಸ್ ಎತ್ಕೊಂಡ್ ಪರ್ಚೇಸ್ ಮಾಡ್ಕೊಂಡ್ ಬಂದು ಆರ್ಡರ್ ಹಾಸ್ಟೆಲ್ ನಡೆಸ್ತಾ ಇದ್ದಾರೆ. ಹದಿನೈದಕ್ಕೆ ಹದಿನೈದು ದಿವಸಕ್ಕೆ ಒಂದ್ಸಾರಿ ಮಾಡ್ತಾರೆ ಈ ಕೆಲಸ. ಹಾಲು ಕೊಡಲ್ಲ, ಬಾಳೆಹಣ್ಣು ಕೊಡಲ್ಲ, ಮೊಟ್ಟೆ ಕೊಡಲ್ಲ, ಚಿಕನ್ ಕರೆಕ್ಟಾಗಿ ಕೊಡಲ್ಲ. ಮಕ್ಕಳು ಮೂರು ಜನ ನಾಲ್ಕು ಜನ ಇದ್ದಾಗ ಅವಾಗ ಅರ್ಧ ಕೆಜಿ ಚಿಕನ್ ತಂದು ಹಾಕ್ತಾ ಮಕ್ಕಳಿಗೆ ಹಾಕ್ತಾರೆ. ಈ ತರ ಎಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ. ಹಾಸ್ಟೆಲ್ ತುತ್ತು ಹಾಸ್ಟೆಲ್ ಕಡೆ ಯಾವುದೇ ಕಾರಣಕ್ಕೂ ಮೇಲ್ವಿಚಾರಕ್ಕೆ ಹೋಗಿ ತಂಬು ಕೊಡ್ತಾ ಇಲ್ಲ. ಏನು ಹಾಜರಾತಿಯಲ್ಲಿ ಟೌನಲ್ಲೇ ತಿರುಗಾಡಿಕೊಂಡು ಟೌನಲ್ಲೇ ಕೊಡ್ತಾ ಇದ್ದಾರೆ. ಇದನ್ನು ಕೇಳಿದ್ರೆ ಅವರೆಲ್ಲ ಆಫೀಸಲ್ಲಿ ಒಂದಾಗಿ, ತಾಲೂಕು ಆಫೀಸರು, ಜಿಲ್ಲಾ ಅಧಿಕಾರಿಗಳೆಲ್ಲ ಒಂದಾಗಿ ಅವರು ಅವ್ರ ಇಷ್ಟ ಬಂದಾಗೆ ಮಾಡ್ತಾ ಇದ್ದಾರೆ. ಎಷ್ಟು ನಾವು ಅವ್ರು ಮಾಡ್ತಾ ಇರೋ ತಪ್ಪುಗಳನ್ನ ಕಂಡುಹಿಡಿದು ಎಲ್ಲಾ ಕೊಟ್ಟರು ಕೂಡ ಯಾವುದೇ ಕಾರಣಕ್ಕೂ ಅವ್ರ ಮೇಲೆ ಆಕ್ಷನ್ ತಗೊಳ್ತಾ ಇಲ್ಲ. ಮತ್ತೆ ಇವತ್ತು ಇಲ್ಲಿ ಮಕ್ಕಳಿಗೆ ಯಾವಾಗ ಊಟ ಕೊಡ್ಲಿಲ್ವೋ ಊಟ ಕೊಡ್ಲಿಲ್ವೋ ಆ ಮಕ್ಕಳು ನಮ್ಗೆ ಊಟ ಕೊಡ್ತಾ ಇಲ್ಲ ಅಂತ ಒಂದು ವಿಡಿಯೋ ಗ್ರೂಪ್ ಅಲ್ಲಿ ಇದು ಮಾಡಿದಾಗ ನಾವು ಇಮಿಡಿಯೇಟ್ ಆಗಿ ಬಂದು ಮಕ್ಕಳಿಗೆ ಯಾಕೆ ನೀವು ಊಟ ಕೊಡ್ಲಿಲ್ಲ ಅಂತ ಭರವಸೆ ಕೊಟ್ಟಿದ್ದಾರೋ ಅದನ್ನು ಅದನ್ನು ಬಗೆಹರಿಸಿದ್ರೆ ನಾವು ಉಗ್ರವಾದ ಹೋರಾಟವನ್ನು ನಾವು ಈ ಐದು ದಿನ ಟೈಮ್ ನೋಡಿ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಕಾರ್ಯಕ್ರಮವನ್ನ ಜಿಲ್ಲಾ ಆಫೀಸ್ ಮುಂದೆ ಮಾಡ್ತೀವಿ, ಜಿಲ್ಲಾ ಕಚೇರಿ ಮುಂದೆ ಮಾಡ್ತೀವಿ, ಇಲ್ಲ ಅಂದ್ರೆ ಇಲ್ಲಿ ಚಿಂತಾಮಣಿ ತಾಲೂಕು ಆಫೀಸ್ ಮುಂದೆಯನ್ನು ಮಾಡ್ತೀವಿ. ನಾವು ಜಿಲ್ಲಾ ಸಮಿತಿ ಸಭೆಯನ್ನ ಕರೆದು ನಮ್ಮ ಎಲ್ಲ ಸಮ್ಮುಖದಲ್ಲಿ, ಲೀಡರ್ ಸಮ್ಮುಖದಲ್ಲಿ ಚರ್ಚಿಸಿ ಎಲ್ಲಿ ಮಾಡ್ಬೇಕಂತ ನಾವು ಇದು ಚರ್ಚೆ ಮಾಡಿಕೊಂಡು ಕಾರ್ಯಕ್ರಮವನ್ನ ಹಂತ ಹಂತವಾಗಿ ನಾವು ಉಗ್ರವಾದ ಕಾರ್ಯಕ್ರಮನ ಮಾಡ್ತೀವಿ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ.
Thank you sir.
Thank you sir.
ಪ್ರತಿನಿತ್ಯದ ಸ್ಥಳೀಯ ಸುದ್ದಿಗಳ ವೀಕ್ಷಣೆಗಾಗಿ ಸಿಟಿವಿ ನ್ಯೂಸ್ಗೆ ಸಬ್ಸ್ಕ್ರೈಬ್ ಆಗಿ. ವಂದನೆಗಳೊಂದಿಗೆ ಪದ್ಮ.